ಅಣ್ಣ ಎಮ್ಮಿ ತಗೋತ್ ನಾನು ಅಂತಿದ್ದಿ, ಬಾ ಮತ್ ನೋಡಿ ಬರ್ನು, ಮನ್ಯಾಗ ಇರ್ತಾರ ಅವ್ರು. ಎಮ್ಮಿ ನೋಡಿ ಕಿಸಿಂದ ರೇಟ್ ಬಗ್ಗೆ ಅನ್ಸಾತಿ ಬಾ.
ನಡಿ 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 ನಡಿ. ಈಗ ರೊಕ್ಕದ ಫೋನ್ಪೇದಾಗ
ಹಾ ಅಣ್ಣ ಇಲ್ಲದ ಕಾಣಲ್ಲ ಅಣ್ಣ. ಅಣ್ಣ
ಕರ್ಕೊಳತ್ತಿರ್ಲ, ಯಾರ್ ನೀವು?
ಇಲ್ಲ ಅಣ್ಣ, ನೀನ ಹೇಳಿದ್ಲ ಎಮ್ಮಿ ಕೊಡ್ತನ ಅಂತ ಹೇಳಿ ಗಿರಾಕಿನ ಕರ್ಕೊಂಡ್ ಬಂದ್ ಇವತ್ತ ತೋತಾನತ್ ನೋಡಿ ಎಮ್ಮಿ.
ಹಾ, ಏ ರೊಕ್ಕ ಏಟ್ ಹೇಳ
ಅವ ಒಂದು ಇಪ್ಪತ್ತೈದು ಜನ
ಹಂಗ ಹೋನಿ.
ಮೊದ್ಲು ಎಮ್ಮಿನ ತೋರ್ಸ್ಬಾರೋ ಮರ, ಆಮೇಲೆ ಮಾತಾಡತ್ತಿ ಬಾ.
ನಡ್ರಿ.
ಏನ್ ಮಾಡ್ ಪದಸಿರಿ ಇರ್ಬೇಕು ಹರ್ಯಾಗ.
ಯಾವ್ದು ಅಣ್ಣ ಎಮ್ಮಿದ್ರಾಗ?
ಎಮ್ಮಿ ಯಾಡ್ದವಲ್ಲ.
ಇದ ನೋಡ್ರಿ ನಾ.
ಇದ ಅಣ್ಣ
ಹಾ,
ಇದೇನ್ ನಿಗುದಿಲ್ಪ, ನಾನು ನಿಗುದಿಲ್ಲ.
ನೋಡಪ್ಪ. ಆ
ಆ ಇದೇನ್ ಹಿಂಡು
ಏ ಅಣ್ಣ, ಹಿಡ್ತೈತಿ ಅಣ್ಣ. ಮರಿ ನೋಡ, ತಿಂಡಿಲೆ ಒಂದ ಐದೈದ್ ಲೀಟರ್ ಹಿಡ್ತೈತಣ್ಣ.
ಹಾ ಹಿಡ್ದೈತಿ ಮರ, ಇಪ್ಪತ್ ಸಾವಿರ ರೂಪಾಯಿ
ಒಯ್ ಅಣ್ಣ, ಇದು ಮಸ್ತ್ ಐತಿ ಅಣ್ಣ, ಒಯ್.
ಹಿಡ್ತೈತಿ ನೋಡಿ ಎಮ್ಮಿ
ಒಲಿಲ್ಲ ಇಲ್ಲ ಯಪ್ಪ, ಇದಕ್ಕೇನ
ಮರ. ಅದಾವ ನಿನಗ್ ಗೊತ್ತಿಲ್ಲ, ಸುಮ್ ತಗೊಂಡ್ಬಿಡಿ, ಹೇಳ್ತೀನಿ ಬರೀ ಆಕೈತಿ ಎಮ್ಮಿ.
ಬ್ಯಾಡಪ್ಪ ಒಟ್ಟ ಏನ.
ಕೊಡ್ಸೋಣ ಎಮ್ಮಿ ಮತ್ತ ಎಟ್ ಎಟ್ ಹೇಳಾರ ನೀವು ರೇಟ್?
ನಾವ್ ಐವತ್ ಲಾಸ್ಟ್ ಫಿಕ್ಸ್ ತಗೋತೀರ ತಗೋರಿ,
ಈ ಎಮ್ಮಿಗೆ ಯಾವ ಮರ ಹಗ್ವಾನ ಮರ ಇಂತ ಏನ್ ಹಸ್ ಸಿಗ್ತಾವ ನಮ್ಗೆ ಐವತ್ ಸಾವಿರದಾಗ?
ಫಿಕ್ಸ್. ಏ ನೀ ಆ ಕಡೆ ಬರ್ಲಿ, ಒಂದಿಟ್ ಮಾತಾಡ್ಬೇಕಾಯ್ತು.
ಹಾ
ನಿನಗೆ ಏನ್ ಹೇಳಿನೋ, ಆ ಎಮ್ಮಿ ಐವತ್ತಕ್ಕ ಮಾಡ್ಸತ್ತೇಳಿ ನಿನಗೊಂದ್ ಹತ್ತು ಕೊಟ್ಟು ನಾ ನಲ್ವತ್ತು.
ಏ ಮರ ಐವತ್ತಕ್ ಬಾಳ ಆಕೈತಿ ಮರ, ಅದ್ ಹಗರೈತಿ ಅದ್ ಎಮ್ಮಿ, ಹೇಳ ಕೇಳ.
ಅವ್ ಭಾಳ ಹೊಂಡದ ನಾನು.
ಹ್ಞೂ ನೋ ಮರ, ಮೋದ್ ಸುಳಿ ಮಗ ಅದಾನ, ಡಬಲ್ ಅದಾನಲ್ಲ, ಬಾಗಡ್ದಾನ ಅದ್ ಸಂಬಂಧ ಅದಕ್ಕ ಅದನ್ನ ಸುಮ್ಮ.
ಹ್ಮ್ ಮಾಡಿಸೋ, ಹೆಚ್ಚಿಗೆ ನಿನಗೂ ರೊಕ್ಕ ಕೊಡ್ತನು.
ಏ ಮರ ಏನ್ ವಾಲೆತ್ತಾನು ಮರ, ಯಾ ಮಾಡುದು? ಅದಕ್ಕ ಹೇಳ್ತೀನಿ ಒಂದ್ ಮಾತು ಹೇಳ್ಬಿಡ್ಲ ನಿಂಗ, ನನಗೂ ಬೇಡ ನಿನಗೂ ಬೇಡ, ಮೂವತ್ತೇಳು ಸಾವಿರ ರೂಪಾಯಿಗೆ ಮಾರಸ್ನು ಒಟ್ಟ ಚಿಂತೆ ಮಾಡಬೇಡ, ಮುಂದೆ ಏನು ಹೇಳಾಕ ಬೇಡ, ಸುಮ್ಮಿದ್ದು ಬಿಡಿ.
ಹ್ಮ್
ಹಾ ಬಾ ನೋನು ಎಟಕ್ ಆಗೈತಿ ಗೊತ್ತಾಗೈತಿ.
ಹ್ಮ್ ನಡಿ.
ಬಾ ಇಲ್ಲಿ ಒಂದ್ ವಾರ ಮಾತು ಹೇಳ್ತೀನಿ ಬಾ ನಿಂಗೆ ಹೇಳ್ತೀನಿ.
ಅಯ್ಯೋ, ಅವ ಏನ್ ಬಾಳ್ ಹೇಳ್ಯಾನ ನೋಡಪ್ಪ. ಮತ್ತ
ಏ ಮರ ಗೊತ್ತಾಗತ್ತೆ ಬಾ ನಿಂಗೆ ಹೇಳ್ತೀನಿ ಇಲ್ಲಿ.
ಅಲ್ಲಿ ಹೋಗಿ ಏನ್ ಮಾತಾಡ್ಕೊ ಬಂದಿರಪ್ಪ?
ಏನಿಲ್ಲ ಮರ, ಅದ ಹೇಳ ಕಡಿಮೆ ಮಾಡ್ತಾನ ತನಾತಿದ ಅವನು ಅದ್ ಸಂಬಂಧ ನೀ ಎಟ್ಟರಾಗ ಮಾಡ್ಸೋನ್ ಮತ್ತದ್ ಎಮ್ಮಿ
ಅದು ಫಾರಂ ಕೋಳಿ ಐತಿ ಒಂದು ಆರು ಸಾವಿರ ಆರು ಸಾವಿರ
ಎಟ್ಟಿ? ಹಾ ಹೆಬ್ಬರ್ ಸುಳಿಮಗ ಅಂತಿಲ್ಲ, ಆರು ಏಳು ಸಾವಿರದ ಏನ್ ಸಿಗ್ತೈತಿ ಅದು ಒಟ್ಟ
ಏಟ್ರ ಕೊಡ್ಬೇಕು ಅದಕ್ಕೆ? ಏನ್ ಅದು ಇದ್ರಾಗ ಏನ್ರ ಐತಿ ಅನ್ನೋದು ಇಳ್ತಾರ ಇಳ್ತಾರ ತೀರ ಪಾಳಂ ಕೊಡಕತ್ತದ ಇಳಾಕ್ ಮಾಡ್ತದ ನಾವ.
ಹೇಳ್ತೈತ್ಲೆ ಅದ. ಅದ ಹೇಳತ್ನಪ್ಪ ಒಂದ್ ಮೂವತ್ ಸಾವಿರ ನೋಡ.
ಮೂವತ್ ಸಾವಿರ ನುಗ್ಗುದಿಲ್ಪ ನಾನು. ಏನ್ ಭಾಳ ಹತ್ತು ಸಾವಿರ ಕೊಡ್ತೀನಿ, ಆಗುದಿಲ್ಲ ನಂಗೆ.
ಏ ಕೆಲ್ಸ ಆಗಲ್ಲ ಒಪ್ಪ, ಹಂಗ ಮಾಡಕ್ ಹೋಗ್ಬೇಡ, ಹೇಳ ಕೇಳ.
ಏನು ನೀನ್ ನಂಬಿ ಯಾವ ಐತತ್ ಬರಂಡ್ಲಿ ಹಿಂಗೆ ಹಂಗಿದು.
ಏ ಮರ ಮತ್ತ ಅಟ್ಟ ಎಮ್ಮಿ ತುಟ್ಟದಾಗ ಕಂಡಾಬಿಡಿ ತುಟ್ಟದಾವಪ್ಪ.
ಏನ್ ಹೇಳಪ್ಪ, ಒಂದು ಮಾತು ಹೇಳ್ತ ನೋಡಕ್ಕ, ಹದಿನೈದು ಸಾವಿರ ಕೊಡ್ತ ನೋಡ.
ಹ್ಮ್ ಬ್ಯಾಡಪ್ಪ, ಹೇಳುದ್ ಕೇಳು, ಸುಮ್ ಹೇಳುದ್ ಕೇಳು ಅಟ್ಟ.
ಮಾಲಕರು ಹೇಳ ಹೇಳ್ತ ನಾವು.
ಅವ್ ಅವನ್ ಮುಂದ ಮಾತಾಡತ್ತಿ ಬಾ ಆದ್ರ ಹೇಳಣ್ಣ, ಇಲ್ಲೇ ಮಾತಾಡ್ ಮತ್ತ ನೀವ ಮತ್ ನೀವ ನಾ ಮಾತಾಡಿನಿ ಮತ್ತ ಅವ್ನ ಕೂಡ ನೀವೊಂದ್ ಮಾತ್ ರೇಟ್ ಮತ್ತ ಅವನು ಹೇಳ್ಯಾನ ಆಗಲೇ.
ಮೂವತ್ ಮೂವತ್ ಸಾವಿರ ರೂಪಾಯಿ ನೋಡಿ, ಒಯ್ತಿರಿ ಒಯ್ ಬಿಡ್ತೀರಿ.
ಮೂವತ್ತು ಸಾವಿರ ಆಗುದಿಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾನ. ಮರ್ಜಿಪ ಕೊಡ್ತೀವಿ ಕೊಡ್ಲಿ, ಬಿಡ್ತಿರ್ಬೇಕು.
ಏ ಹಿಂಗ್ಯಾಕೋ ಹಿಂಗ್ ಕಡೆನ ಐವತ್ತು ಅಂದನೆ, ಈಗ ಇಪ್ ಮೂವತ್ ಮಾಡೀನಿ, ಮತ್ತ ಇಪ್ಪತ್ತಂದಪ್ಪ ನೀ.
ಆಗ ಅಂದ ನಾನು ಹದಿನೈದು ಏನ್ ಹೇಳಿ ನೀನು?
ಇಲ್ಲ, ಲಾಸ್ಟ್ ಇಪ್ಪತ್ತೈದು ಕೊಡ್ತೀನಿ, ಒಯ್ತಿರ ಒಯ್, ಇರ್ಲಿಕ್ಕ ಇಲ್ಲ ಇಲ್ಲ, ಇಪ್ಪತ್ತೈದು ನೋಡಿ, ಒಯ್ತಿರ ಒಯ್,
ಇಪ್ಪತ್ತ್ ಮೂರು ಕೊಡ್ತಾನ ನೋಡಿ, ಏನ್ ಮಾಡ್ತಿ ಮಾಡ.
ಏ ಮರ ಒಂದ್ ಮಾತ್ ಹೇಳ್ಬಿಡ್ತ ನೋಡ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಬಿಡ್ತೀವಿ, ಹೋದ ಬಿಡ್ತೀವಿ, ಬಿಟ್ಟ ಬಿಡ್ನಿ.
ಬಿಡ್ತಿರಿ ಬಿಡ್. ಇಲ್ಲ ಇಲ್ಲ ಇಲ್ಲ, ಇಪ್ಪತ್ತೈದ್ ನೋಡಿ, ಒಯ್ತಿರ ಒಯ್ ಬಿಡ್ತಿರ್ ಬಿಡ್ರಿ.
ಇಪ್ಪತ್ನಾಲ್ಕು ಕೊಡ್ತಾನ, ಹೋಯ್ತಿರ ಐತಿ ಐತಿ.
ಇಪ್ಪತ್ ಏ ನಾವು ಮಾತು ಹೇಳ್ತ ಮರ, ಇಪ್ಪತ್ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಕೊಟ್ಬಿಡ್ತೀವಿ.
ಹಾ, ಬಿಡಿಯಲ್ಲ ಬಾರ್ದು.
ಐವತ್ತು ರೂಪಾಯಿ ಮ್ಯಾಗು ಬೇಡ, ಹಿಂದೂ ಬೇಡ, ಹಿಂದೂ ಬೇಡ, ಮುಂದು ಬೇಡ.
ಈಗ ಹೇಳ ಮತ್ತ.
ಹಾ ಆತ.
ಹ್ಮ್, ಓದ್ ಬಿಡ್ರಿ, ಓದ್ ಬಿಡ್ರಿ.
ಅಲ್ಲೇ ಮೈ ಕಡೆ ರೊಕ್ಕ ಕೊಡ್ತೀನಿ ನಡಿ.
ಹಾ, ವಿಚಾರ ಕೊಡ್ತೀವ ಆತ, ಬಗೆ ಹರಿತಾವ.
ನಡಿ.
ಹಾ, ನಾ ಬರ್ತಾವ ಹರ್ಯಾಕ.
ಹಾ.
ಹಾ.